Shivamogga Lok Sabha ಕ್ಷೇತ್ರದ bjp ticket ದೊರೆತ ಹಿನ್ನೆಲೆಯಲ್ಲಿ ಸಂಸದರಾದ b y raghavendra ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದರು. ಮತ್ತೊಮ್ಮೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶ ಸಿಕ್ಕಿದೆ. ಪಕ್ಷದ ಹಿರಿಯರು, ನಾಯಕರು, ಪರಿವಾರದವರ ಆಶೀರ್ವಾದ, ಕಾರ್ಯಕರ್ತರ ಹಾರೈಕೆಯಿಂದ ಮತ್ತೊಮ್ಮೆ ಟಿಕೆಟ್ ದೊರೆತಿದೆ. ಜವಾಬ್ದಾರಿ ಹೆಚ್ಚಾಗಿದೆ ಎಂದು ತಿಳಿಸಿದರು.
ಮತ್ತೊಮ್ಮೆ
ಬಸವರಾಜ್ ಸರ್.
ನಮ್ಮ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡುವಂಥ ಒಂದು ಅವಕಾಶವನ್ನು, ಆಶೀರ್ವಾದವನ್ನು ನಮ್ಮ ಕೇಂದ್ರೀಯ ನಾಯಕರು ಮತ್ತು ನಮ್ಮ ರಾಜ್ಯದ ನಾಯಕರು ಹಾರೈಸಿದ್ದಾರೆ ಮತ್ತು ನನ್ನ ಹೆಸರನ್ನು ಮತ್ತೊಮ್ಮೆ ನಿಲ್ಲುವಂಥ ಒಂದು ಅವಕಾಶಕ್ಕೆ ಘೋಷಣೆ ಮಾಡಿದ್ದಾರೆ. ಪಕ್ಷದ ಎಲ್ಲ ನಾಯಕರಿಗೆ ನಾನು ತಮ್ಮ ಮುಖಾಂತರ ಹೃತ್ಪೂರ್ವಕವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಯಾರ್ದು
ವಿಶೇಷವಾಗಿ ಕಾರ್ಯಕರ್ತರನ್ನ ಎಲ್ಲರೂ ಒಟ್ಟಾಗಿ ಜೋಡಿಸ್ಕೊಂಡು ಈ ನಾಳೆ ನಡೆಯುವಂಥ ಈ ಒಂದು ಚುನಾವಣೆಯಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಸಂಕಲ್ಪ ಇದೆ, three seventy plus B J P ಆಗಬೇಕು, four hundred plus N D A ಆಗಬೇಕು ಅಂತ ಹೇಳೋ ಕನಸೇನಿದೆ, ಅದಕ್ಕೆ ನೂರಕ್ಕೆ ನೂರು ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವತಿಯಿಂದ ನಮ್ಮ ಕಾರ್ಯಕರ್ತರ ಪರಿಶ್ರಮದಿಂದ, ಸಂಘಟನೆ ಹಾರೈಕೆಯಿಂದ ಆ ತ್ರೀ ಸೆವೆಂಟಿ ಪ್ಲಸ್ಸಲ್ಲಿ ಶಿವಮೊಗ್ಗ ಕ್ಷೇತ್ರನೂ ಕೂಡ ಸೇರಿಸಲಿಕ್ಕೆ ಏನೇನು ಪ್ರಯತ್ನವನ್ನು ಮಾಡಬೇಕು, ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನು, ಮೋದಿಜಿಯವರು ಕೊಟ್ಟಂಥ ಯೋಜನೆಗಳನ್ನು ಈಗಾಗಲೇ ಜನರಿಗೆ ಮುಟ್ಟಿಸಿ ಮುಟ್ಟುವಂಥ ಪ್ರಯತ್ನ ಆಗಿದೆ.
ಪ್ರಸನ್ನ ಒಂಚೂರು ವೈಡು.
ಅದನ್ನು ಅವರ ಗಮನಕ್ಕೆ ತಂದು ಅದು ಮತವಾಗಿ ಪರಿವರ್ತನೆ ಮಾಡುವಂಥ ಕೆಲಸ. ಯಾಕೆಂದರೆ ವಾತಾವರಣ ತುಂಬ ಚೆನ್ನಾಗಿದೆ, ಅದೇ ಆ ವಾತಾವರಣ ಓಟಾಗಿ ಪರಿವರ್ತನೆ ಮಾಡಲಿಕ್ಕೆ ಏನು ಬೇಕು, ಆ ದಿಕ್ಕಲ್ಲಿ ಎಲ್ಲ ರೀತಿಯಂಥ ಒಂದು ಹೋಮ್ವರ್ಕನ್ನು ಮಾಡ್ತೀವಿ.